Hi hello friends, welcome back to All In One Madhyama YouTube channel. ನಾನು ನಿಮ್ಮ ಗೆಳೆಯ ವಿನೋದ್. ಅಭಯ ವಂಗಿಸುವ ಮನಸ್ಸಿಗೆ ಹೊರತು ಆರ್ಭಟಿಸುವ ಮಳೆಗಾಲ ಅನ್ನೋ ರೀತಿ ಸಾವಿರ ಜನ ಸಾವಿರ ಮಾತಾಡ್ಲಿ, ನನ್ನ ಮೇಲೆ ನನ್ನ ಕಾನ್ಫಿಡೆನ್ಸ್ ಇದೆ ಅಂತ ಹೇಳ್ಬಿಟ್ಟು bakerybusiness ಶುರು ಮಾಡಿದ್ದಾರೆ.
Thank you, thank you ಚಿನ್ನ.
ಸೊ ಈ ಒಂದು bakerybusiness ಯಾವ ತರ ಶುರು ಮಾಡಿದ್ರು, ಏನೆಲ್ಲ ಚಾಲೆಂಜಸ್ ನ ಫೇಸ್ ಮಾಡೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ bakerybusiness ಬಗ್ಗೆ. ಸೊ ಬನ್ನಿ ಶುರು ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಲ್ಲಿ ವಿಡಿಯೋ ನೋಡ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. ನಿಮ್ ಪರಿಚಯ ಮಾಡ್ಕೊಳ್ಳೋಣ.
ನಮ್ಮ ಹೆಸರು ದಿವಾಕರ್ ಅಂತ, ಹಾಸನಾಂಬ ಅಯ್ಯಂಗಾರ್ ಕೇಕ್ ಮನೆ ಬ್ರೆಡ್ ಅಂಗಡಿ ಅಂತ. ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ನೀವೇ ಜನರಲ್ ರೆಸ್ಪಾನ್ಸ್ ನೋಡಿ.
ಕನ್ನಡ ಬರುತ್ತಲ್ವಾ?
ಏ ಯಾರಲ್ಲಿ?
ಬೇಕರಿ ಹೊಸದಾಗಿ ಓಪನ್ ಮಾಡಿದ್ದಾರೆ, ಟೇಸ್ಟ್ ಯಾವ ತರ ಐತಣ್ಣ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಈ ಬೇಕರಿ ಬಗ್ಗೆ ನಿಮ್ಗೆ ನೋಡಿ ಏನ್ ಅನಿಸ್ತಾ ಇತ್ತು?
ಹೌದೌದು. ಇಲ್ಲ, ಈ ತರ ಬೇಕರಿಗಳು ಏರಿಯಾದಲ್ಲಿ ಇರಲಿಲ್ಲ, ಅವ್ರು ಮಾಡಿದ್ದಾರೆ, ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅನ್ಕೊಂಡಿದೀವಿ.
ಹಾ ಹಾ ಹಾ
ಇದೇ ತರ ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕು ಅವರು.
ಹ್ಮ್.
ಜೈ ಕರ್ನಾಟಕ, ಜೈ ತಾಯಿ ಭುವನೇಶ್ವರಿ.
ಅಣ್ಣ, bakerybusiness ಏನಕ್ಕೆ ಶುರು ಮಾಡ್ಬೇಕು ಅನಿಸ್ತಾ ನಿಮ್ಗೆ?
business ಅಂದ್ರೆ ನಾವು ಎಜುಕೇಶನ್ ಓದ್ಲಿಲ್ಲ. 8ನೇ ಕ್ಲಾಸ್ ಲಾಸ್ಟ್, 8ನೇ ಕ್ಲಾಸ್ ಲಾಸ್ಟ್.
ಎಜುಕೇಶನ್ ಏನ್ ಮಾಡಿದ್ರಿ? ಎಜುಕೇಶನ್ ಏನ್ ಮಾಡಿದ್ರಿ?
ವಿದ್ಯೆ ಯಾಕೋ ನಮಗೆ ಅಷ್ಟು ಹತ್ಲಿಲ್ಲ, ಹಂಗಾಗಿ ಹುಡ್ಕೊಂಬಂದು ಊರಿಗೆ
ಸರಸ್ವತಿ ಇಲ್ಲ ಅಂದ್ರೆ ಏನು ಲಕ್ಷ್ಮೀ ಇದ್ದಾಳೆ ಅಂತ ಹೇಳ್ಬಿಟ್ಟು.
ಒಂದು ದಿನ ಸರಸ್ವತಿ ಇದ್ದಾಳೆ, ಒಂದು ದಿನ ಬರುತ್ತೆ ಲಕ್ಷ್ಮಿ ಲೇಟಾಗಿ ಬರ್ತಾಳೆ, ಬಟ್ ಬಂದೇ ಬರ್ತಾಳೆ.
ಏನೋ ಒಂದು ಬದುಕಿಗೋಸ್ಕರ ಹುಡ್ಕೊಂಬಂದು ಬೆಂಗಳೂರು ಅಂತ ಊರಿಗೆ ಬಂದಾಗ 7 ವರ್ಷ 8 ವರ್ಷ ಬೇಕರಿಗಳಲ್ಲಿ ನಾವು ವರ್ಕ್ ಮಾಡಿ ಕೆಲಸ ಎಲ್ಲ ಕಲಿತು ಇವಾಗ ಸ್ವಂತಕ್ಕೆ ಅಂತ ನಾವು ಸ್ವಲ್ಪ ಏನೆಲ್ಲ ಮಾಡ್ಕೊಂಡು ಮಾಡ್ತಾ ಇದ್ದೀವಿ.
ಹಾ ಹ್ಮ್ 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 ಹ್ಮ್. ಎಷ್ಟು ವರ್ಷದಿಂದ ಮಾಡ್ತಾ ಇದೀರಣ್ಣ ಈ bakerybusiness?
2016ರಲ್ಲಿ ನಾನು ಓನಾಗಿ ಮಾಡಿದ್ದು, 2017ರಲ್ಲಿ ಸ್ವಂತಕ್ಕೆ ಮಾಡಿದ್ದು.
ಈ ಶುರು ಮಾಡ್ಬೇಕಾದ್ರೆ ಏನೆಲ್ಲ ಚಾಲೆಂಜಸ್ ನ ಫೇಸ್ ಮಾಡಿ, ಅಂದ್ರೆ ಬೆಂಗಳೂರಿಗೆ ಹೊಸದಾಗಿ ಬಂದಾಗ ಆ ಒಂದು ಕಷ್ಟದ ದಿನಗಳು ಯಾವ ತರ ಇತ್ತು ನಿಮ್ಗೆ?
ಕಷ್ಟ ಅಂತ ಕೇಳಂಗಿಲ್ಲ, ಒಟ್ಟಿನಲ್ಲಿ ಬಹಳ ಕಷ್ಟನೇ. ಅವಾಗೆಲ್ಲ ಸಂಬಳ ಎಲ್ಲ ಕಡಿಮೆ ಬ್ರದರ್. ಅವಾಗೆಲ್ಲ ಎಷ್ಟು ಕೊಡ್ತಿದ್ರು, 2,500 3,000 ಅಷ್ಟೇ ಇದ್ದಿದ್ದು. ಇವಾಗಾದ್ರೆ 10-15 ಸಾವಿರ ಬೇಕೇ ಬೇಕು ಅಂತಾರೆ ಇವಾಗ. ಅವಾಗೆಲ್ಲ ಅಷ್ಟೇ ಇದ್ದಿದ್ದು.
ಈ ಬೇಕರಿ ಫೀಲ್ಡ್ಗೆ ಎಷ್ಟನೇ ಏಜ್ ಅಲ್ಲಿ ಬಂದ್ರಣ್ಣ?
16, 17, 16 ವರ್ಷ ಅನ್ಸುತ್ತೆ.
ಸ್ಟಾರ್ಟಿಂಗ್ ಕೆಲ್ಸಕ್ಕೆ ಸೇರ್ಕೊಂಡಿದ್ದೆ.
ಕೆಲ್ಸಕ್ಕೆ ಬ್ರದರ್, ನಾವು ಹಿಂಗೆ ಅಲ್ಲಿ ಇಲ್ಲಿ ಪಾತ್ರೆ ತೊಳೆಯಕ್ ಬಂದವ್ರು ನಾವು.
ಹಾ ಹಾ
ನಾವು ಏನು ಓಲರ್ ಹತ್ತಿ ಅಂತ ಕನ್ಸು ಕಂಡಿರ್ಲಿಲ್ಲ, ಏನು ಕಂಡಿರ್ಲಿಲ್ಲ. ಯಾವ್ದೋ ಒಂದು ಲೈಟೇ ಇಲ್ಲದ ಇದ್ರಲ್ಲಿ ಕಾಡಲ್ಲಿ ಹುಟ್ಟಂತ ಹುಡುಗರು ನಾವು. ಎಲ್ಲ ದೇವ್ರ ದಯೆ, ಈ ವೇಣುಗೋಪಾಲ ಅನ್ನೋ ದೇವ್ರ ದಯೆ, ನಮ್ಮೂರ್ ದೇವ್ರ ದಯೆ.
ಇಲ್ಲಿವರೆಗೂ ಬರ್ಬೇಕು ಅಂದ್ರೆ ಕುಡ್ಕುಂದಿ.
ಯಾವ ಊರು ನಿಮ್ದು? ಅಣ್ಣ, ಪ್ರತಿಯೊಬ್ಬರ ಜೀವನದಲ್ಲಿ ಕಷ್ಟ ಅಂತ ಬಂದೇ ಬರುತ್ತೆ. ಸೊ ಆ ಒಂದು ಕಷ್ಟನ ಯಾವ ರೀತಿ ಎದುರಿಸ್ಬೋದಣ್ಣ ನಿಮ್ ಪ್ರಕಾರ?
ಎದುರಿಸ್ಬೇಕು ಬ್ರದರ್, ನಾವು ಇನ್ನು ಎದುರಿಸ್ತಾನೆ ಇದ್ದೀವಿ. ಎದುರ್ಕೊಂಡು ಹೋದ್ರೆ ಮಲ್ಕುರ್ಕೋಬೇಕಾಗ್ತದೆ, ಹೋರಾಟ ಮಾಡ್ತಾ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೋಲು ಗೆಲುವು ಭಗವಂತ ಬಿಟ್ಟದ್ದು, ಮುನ್ನುಗ್ಗದ್ ನಮ್ ಕೆಲ್ಸ.
ಸೂಪರ್ ಅಣ್ಣ.
ಆಗದೇನೇನೋ ಆಗುತ್ತೆ, ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ಅವ್ರು ಅಲ್ಲೇ ಕೂತ್ಕೊಂಡು ಮಾತಾಡೋರು ಮಾತಾಡ್ತಾ ಇರ್ತಾರೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು.
ಅಷ್ಟೇ. ಕಸ್ಟಮರ್ಸ್ ಯಾವ ಐಟಮ್ನ ಜಾಸ್ತಿ ಇಷ್ಟಪಡ್ತಾರೆ? ನಿಮ್ಮ ಅಂಗಡಿಯಲ್ಲಿ ಯಾವ್ದು ಜಾಸ್ತಿ ಸೇಲ್ ಆಯ್ತದೆ?
ಬ್ರದರ್, ಕ್ವಾಲಿಟಿ ಕೊಡೋದ್ರ ಮೇಲೆ ಹೋಗುತ್ತೆ. ಮೇನ್ ಆಗಿ ಬೆಂಗಳೂರು ಅಂದ್ಮೇಲೆ rusk, bread, salt biscuit, puff ಇವೆಲ್ಲ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ.
ಹ್ಮ್ ಹ್ಮ್
ಕ್ವಾಲಿಟಿ ಕ್ವಾಂಟಿಟಿ ಮೀನ್ ಚೆನ್ನಾಗಿದ್ರೆ ಬಟ್ ಆಟೋಮೆಟಿಕ್ ಬಂದೇ ಬರ್ತಾರೆ. ಸುಮ್ಮನೆ ನಾವು ಮಾಡ್ಬಿಟ್ಟು ಅದು ಹಂಗೆ ಇದು ಹಿಂಗೆ ಅಂದ್ರೆ ಆಗಲ್ಲ.
ಹ್ಮ್
ಬಿಸ್ನೆಸ್ ಮಾಡ್ತೀವಿ ಅಂದ್ಮೇಲೆ ಕಣಕ್ಕೆ ಕೆಲಸನೂ ಕಲ್ತಿರ್ಬೇಕು.
ಕಸ್ಟಮರ್ಸ್ ಯಾವ ಟೈಮಲ್ಲಿ ಜಾಸ್ತಿ ಇರ್ತಾರೆ?
ಈವ್ನಿಂಗ್
ಸಾಯಂಕಾಲ ಟೈಮ್. ಅಣ್ಣ, ಈಗ ನನಗೆ ಬೇಕರಿ ಫೀಲ್ಡಲ್ಲಿ ಜೀರೋ ನಾಲೆಡ್ಜ್ ಐತೆ, ನಾನು ಕೂಡ ಒಂದು bakerybusiness ಶುರು ಮಾಡ್ಬೇಕು ಅಂತ ಇದ್ದೀನಿ. ಸೊ ನಾನು ಯಾವ ಥರ ತಿಳ್ಕೊಂಡು ಯಾವ ಥರ ಶುರು ಮಾಡೋದು?
ಮಾಡ್ಬೋದು ಬನ್ನಿ ಬ್ರದರ್. ತಲೆ ಒಂದಿದ್ರೆ ಸಾಕು, ನಿಮ್ ತಲೆ ಏನ್ ಐಡಿಯಾ ಓಡುತ್ತೆ ಬಿಟ್ರೆ ಸಾಕು.
ಫಸ್ಟ್ ಎಲ್ಲಿ ಕಲಿಯಕ್ಕೆ ಹೋಗೋದು ಅದೆಲ್ಲ ಇನ್ಫಾರ್ಮೇಶನ್.
ಎಷ್ಟು ಕೆಲಸ ಕಲಿಬೇಕು, ಇಲ್ಲ ಯಾವ್ದಾದ್ರು ಒಂದು ವರ್ಕ್ ಕಲಿಬೇಕು. ಶ್ರದ್ಧೆ ಇಟ್ಟ ಕೆಲಸ ಕಲ್ತ್ರೆ ಯಾವ್ದಾದ್ರು ಒಂದು ಆಗುತ್ತೆ.
ನೀವು ಎಷ್ಟು ವರ್ಷ ಕೆಲಸ ಕಲ್ತಿದ್ದೀರಾ?
ನಾವು ಒಂದು 8 ವರ್ಷ
8 ವರ್ಷ ಬೇರೆಯವ್ರ ಕೆಳಗಡೆ ಕೆಲಸ ಮಾಡಿದ್ರ?
ಬೇರೆ ಕೆಳಗಡೆ ಬೇರೆ ಮನೆ ಪಾತ್ರೆ ತೊಳೆದು ಎಲ್ಲ ಮಾಡಿದೀವಿ. ಸುಮ್ನೆ ಯಾವ್ದು ಆಗಲ್ಲ ಬ್ರದರ್. ನಾವು ಯಾವ್ದೋ ಒಂದು ಮಿಡ್ಲ್ ಕ್ಲಾಸ್ ಕುಟುಂಬದಿಂದ ಬಂದವರು, ಇವತ್ತು ಮಿಡ್ಲ್ ಕ್ಲಾಸ್ ಅವತ್ತು ಮಿಡ್ಲ್ ಕ್ಲಾಸ್. ನಾವ್ ಯಾವ್ದೋ ಒಂದು ಹಳ್ಳಿ ಕಡೆಯಿಂದ ಬಂದಂತರು. ಅಷ್ಟು ಸುಲಭ ಮಾತಾಗಿರಲ್ಲ ಅವೆಲ್ಲ ಜೀವನ ಕಟ್ಟೋದು.
ಹೌದು, ಬೆಂಗಳೂರು ಜನ ತುಂಬಾ ಕಷ್ಟ ಇದೆ.
ಅವೆಲ್ಲ ಅವ್ರವ್ರ ಅನುಭವಿಸಿದರೆ ಮಾತ್ರ ಗೊತ್ತು.
ಅಣ್ಣ, ಪ್ರತಿಯೊಂದು ಬಿಸ್ನೆಸ್ ಶುರು ಮಾಡಿದಾಗ ಮೊದಲನೇ ಕಸ್ಟಮರ್ ಅಂತ ಇದ್ದೇ ಇರ್ತಾರೆ. 50-100 ಕೊಟ್ಟು ಏನೋ ಒಂದು ಐಟಮ್ಸ್ ಕಟ್ಟಿಸ್ಕೊಂಡು ಹೋಗ್ತಾರೆ. ಸೊ ಆ ಒಂದು 50-100 ನೋಟ್ ನಿಮ್ ಕೈಯಲ್ಲಿ ಇದ್ದಾಗ ಆ ಫಸ್ಟ್ನೇ ನೋಟ್ ನೋಡಿದಾಗ ನಿಮ್ಗೆ ಯಾವ ತರ ಖುಷಿ ಆಯ್ತು? ಆ ಒಂದು ಮೊಮೆಂಟ್ ಯಾವ ತರ ಇತ್ತು?
ನಾವು ಯಾವ್ದೋ ಊರಿಂದ ಬಂದರೆ ಇದೆಲ್ಲ ಮಾಡ್ಬೋದು, ಆಯ್ತಲ್ಲಪ್ಪ ಬೇಕರಿ ಮಾಡಕ್ ಆಗುತ್ತಾ, ಎಜುಕೇಶನ್ ಇಲ್ಲ, ಓದ್ಲಿಲ್ಲ, ಹೊರಗಡೆ ಪ್ರಪಂಚ ಗೊತ್ತಿರ್ಲಿಲ್ಲ, ಎಲ್ಲಾದು ಅದಾಗೆ ಕಲ್ಸುತ್ತೆ. ಈ ಊರಿಗೆ ಬಂದ್ಮೇಲೆ ಎಲ್ಲ ಪಕ್ಕ ಕಲ್ಸುತ್ತೆ.
ಕಡೆ ಒಪ್ತೆ, ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಕಷ್ಟ ಅಂತ ಬಂದ್ರೆ ಇದು ಯಾವತ್ತು ಕೈ ಬಿಟ್ಟೇ ಇಲ್ಲ.
ಅಣ್ಣ, ಒಂದು ಬಿಸ್ನೆಸ್ ಸಕ್ಸಸ್ಫುಲ್ ಆಗಿ ನಡೆಸೋಕೆ, ಕಸ್ಟಮರ್ಸ್ನ ಅಟ್ರಾಕ್ಟ್ ಮಾಡೋದಕ್ಕೆ ಮುಖ್ಯವಾಗಿ ಬೇಕಿರೋದೇನು?
ಒಂದ್ ನೀಟಾಗಿ ಮಾತಾಡ್ಬೇಕು ಕಸ್ಟಮರ್ ಜೊತೆ. ನಾವ್ ಹೆಂಗ್ ಮಾತಾಡ್ತೀವಿ ಹಂಗ್ ಮಾತಾಡ್ತೀವಿ, ನಾವು ರೆಸ್ಪಾನ್ಸ್ ಹೆಂಗ್ ಮಾಡ್ತೀವಿ ಅವ್ರ ಹೆಂಗ್ ರೆಸ್ಪಾನ್ಸ್ ಮಾಡ್ತಾರೆ.
ನಮ್ಮ ರೆಸ್ಪಾನ್ಸ್ ಯಾವ ತರ ಇರುತ್ತೆ?
ಹೆಂಗೆ ನಾವು ಈಗ ಪಫ್ ತಗೊಳ್ಳಿ ಅಂದ್ಬಿಟ್ಟು ಏಯ್ ತಗೋ ಅಂದ್ಬಿಟ್ರೆ ಯಾರು ತಗೋ, ಅವ್ರನ್ನ ಯಾವ ತರ ಮಾತಾಡ್ಸ್ಬೇಕು ಆ ತರ ಮಾತಾಡ್ಸ್ಬೇಕು.
ಇವಾಗ ಯಾರೋ ನಾನು ಕೂಡ ಒಂದು ಬಿಸ್ನೆಸ್ ಮಾಡ್ತೀನಿ ಅಂತ ಬರೋರ್ಗೆ ನೀವೇನ್ ಸಲಹೆ ಕೊಡ್ತೀರಾ?
ಮಾಡ್ಬೋದು ಸರ್, ಅವ್ರವ್ರಿಗೆ ಇದ್ರ ಮೇಲೆ ಕಾನ್ಫಿಡೆನ್ಸ್ ಇರ್ಬೇಕು. ಸುಮ್ನೆ ಯಾರೋ ಮಾಡಿಟ್ಟಿದ್ದು ದುಡ್ಡು ತಂದು ಹಾಕ್ಬಿಡೋದಲ್ಲ, 100 ಕೊಡಿ ಹಂಗೆ. ಕಷ್ಟ ಸುಖ ಅವ್ರು ಅನುಭವಿಸಿದ್ರೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಕೇಳಿ, ನಮ್ಮ ಮ್ಯಾನೇಜರ್ ಇದ್ದಾರೆ, ಇವ್ರನ್ನೇ ತಿಳ್ತಾರೆ. ಅವರು ಸುಮಾರು ವರ್ಷ ವರ್ಕ್ ಮಾಡಿದ್ದಾರೆ. ಅವ್ರು ನಮ್ಮ ಪೂರ್ಣಚಂದ್ರು ಅಂತ, ಅವರು ಡಿಗ್ರಿ ಇದು ಮಾಡಿದ್ರು, ITI ಮಾಡಿದ್ರು ನಮ್ಮ ಪೂರ್ಣಚಂದ್ರು ಅಂತ.
ಹ್ಮ್ ಹ್ಮ್
ಆ ಕಡೆ BBMP ಕೂಡ ವರ್ಕ್ ಮಾಡ್ತಾರೆ.
ಹ್ಮ್
ಅಂದ್ರೆ ನಾವು ಅವರು ಬಹಳ ಚಡ್ಡಿ ದೋಸ್ತು.
ಹ್ಮ್
ಅವರು ಬೆಂಗಳೂರಿಗೆ ಬಂದು ಇವತ್ತು ತುಂಬಾ ಹಲವಾರು ಕೆಲಸಗಳು ಮಾಡಿದ್ದಾರೆ.
ಅಣ್ಣ, bakerybusiness ಶುರು ಮಾಡೋಕೆ ಪ್ಲೇಸ್ ಯಾವ ತರ ಸೆಲೆಕ್ಟ್ ಮಾಡ್ಕೊಬೇಕು?
ಪ್ಲೇಸ್ ಅಂದ್ರೆ ಒಳ್ಳೆ ಕಾರ್ನರು, ಜನಸಂಖ್ಯೆ ಸ್ವಲ್ಪ ಇರಬೇಕು, ಕ್ರೌಡ್ ಇರಬೇಕು, ಈ ಕಾಲೇಜು ಸ್ಕೂಲ್ಗಳು ಥರ ಇದ್ರೆ ಓಕೆ.
ಅಂದ್ರೆ ಪಬ್ಲಿಕ್ ಪ್ಲೇಸ್. ಹ್ಮ್ ಹ್ಮ್
ಬಟ್ ಏನೇ ಸೆಲೆಕ್ಟ್ ಮಾಡಿದ್ರು ಇಲ್ಲಿ ಲಕ್ಕು ಇರಬೇಕು, ಹಣೆ ಬರ ಚೆನ್ನಾಗಿರ್ಬೇಕು. ನಾವು ಎಲ್ಲ ಸ್ಟಾರ್ಟಿಂಗ್ ಅಲ್ಲೆಲ್ಲ ಮಾಡಿ ಅನುಭವಿಸಿದೀವಿ. ಕ್ವಾಲಿಟಿ ಮೇಲೆ ಹೋಗುತ್ತೆ, ಅವ್ನೇನ್ ಕೆಲಸ ಕಲ್ತಿರ್ತಾನೆ ಅದ್ರ ಮೇಲೆ ಹೋಗುತ್ತೆ.
ಅಣ್ಣ, ಈ bakerybusiness ಅಲ್ಲಿ ಒಂದ್ ದಿನಕ್ಕೆ ಎಷ್ಟು ದುಡಿಮೆ ಮಾಡ್ತೀರಾ?
ಹೇಳಕ್ಕಾಗಲ್ಲ, ಆಗುತ್ತೆ. ಹಣೆ ಬರ ಭಗವಂತ ಎಷ್ಟೆಷ್ಟು ಕೊಡ್ತಾನೆ ಅಷ್ಟೆಷ್ಟು ಆಗುತ್ತೆ. ಅವೆಲ್ಲ ಹೇಳಕ್ ಆಗಲ್ಲ,
ಅಣ್ಣ.
ಬಿಸ್ನೆಸ್ ಅಲ್ಲಿ ಇವೆಲ್ಲ ಹೇಳಕ್ ಆಗಲ್ಲ. ಇನ್ನು ನಾವು ಅಂತ ದೊಡ್ಡ ಸಾಧಕರೇನಲ್ಲ.
ಇಷ್ಟೊತ್ತು ನೋಡಿರಲ್ಲ, bakerybusiness ಬಗ್ಗೆ ಆದಷ್ಟು ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟಿದ್ದೀನಿ. ಸೊ ದಯವಿಟ್ಟು ಇಷ್ಟ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. ಯಾವ ಬಿಸ್ನೆಸ್ ಕೂಡ ಬಿಡಲ್ಲ ಗುರು, ಪ್ರತಿಯೊಂದು ಬಿಸ್ನೆಸ್ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ತಿಳಿಸ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.